ಇನ್ನೊಬ್ಬರ ಮನಿ ಹೆಂಗ್ ಚಕ ಚಕ ಇಟ್ಟಾರ ನೋಡ್ರಿ. ಅಲ್ಲಿದ್ದಾಗ ರೋಗ ಬಂದಂಗ ಮಾಡ್ತೇವು. ಬೊಬ್ಬಣಿ ಹಳ ಬೊಬ್ಬಣಿ. ಮನಸ್ಸಂದೆ ಮನಸ್ಸಾಗ ಏನ್ ಒಡ ಒಡ ಮಾತಾಡತ್ತಿರತಿ? ಏವ ನಾಯನ ಏವ ನಿಮ್ಮ ಮಾಮನೆ ಅಲ್ಲಗತ್ತಾರ ನೋಡು. ಊರಾಗಿದ್ದಾಗ ಬರೇ ಸೊಂಟ ನೋಸ ಕಾಲ್ ನೋಸತ್ ನೇವಾನೆ ಹೇಳ್ತಿತ್ತು ಪೋರ್ ಎಲ್ಲಕತ್ತಾರ ನೋಡು. ನಾ ಏನಂದಿಲ್ವೇ? ಮನಿಯವ್ರೆಲ್ಲ ಮನಾರ್ ಚಂದದ. ಬಾಡಿಗೆ ಎಟ್ಟ ಇದಕ್ಕ? 20,000 ರೀ ಅತ್ತಿ. ನನ್ನ ಹೊಟ್ಟೆ ಒಯ್ದು ಕಿಚ್ಚ 20 ಕೊಡ್ತಾನ ನೋಡಲ್ಲಿ. ನಮ್ಮ ಬಲ್ಲಿ ಇದ್ದಾಗ 10,000 ಕೊಡ್ತಿತ್ತಿಲ್ಲ ಅಗದ್ರ ನಾ ಹಾಟಿ. ಎಲ್ಲ ಇವ್ರದೇ ಅದವ ಕಾಲ್ಮಾನ, ಏನ್ ಮಾಡೋದು? ಯವ್ವಾ, ಇದು ಫ್ರಿಜ್ ಸಿಂಬಲ ಆಗ್ಯದ ಸಿಂಬಲ. ಹಿಂಗ ರಾತ್ರಿ ಹಗಲ ಕೂಡ್ ಫ್ರಿಜ್ ಚಾಲು ಇಟ್ರ ಬಿಲ್ ಎಟ್ಟ ಬರ್ತದ? ಎದಕ್ ಬರ್ತದ ಫ್ರಿಜ್? ಅವ್ ದೊಡ್ಡ ದೊಡ್ಡ ಮಿಷನ್ ಇರ್ತಾವ, ಖರಾಬ್ ಆತಾವ ಅದ್ರಾಗ. ಏ, ಹಾಲ್ ಹೆಂಗ್ ಕೆಟ್ಟವ? ಒಟ್ಟು ಕೆಟ್ಟ ಮೊಸರಾಗ ನೋಡಿಲಿ. ಅತ್ತಿ, ಎಲ್ಲ ನಿಮ್ ಕಾಲ ಹಾಕಿರಿ, ಬರೇ ಫ್ರಿಜ್ ಬಂದ್ ಮಾಡಿಲ್ಲ ಅತ್ತಿರಿ. ಇದ್ದಿದ್ ಪಲ್ಯನು ಹಾಳಾಲಕತ್ತಾವ, ಹಿಟ್ಟು ಹಾಳಾಲಕತ್ತಾವ, ಹಾಲೇನ್ ದೊಡ್ಡ ಹೇಳ್ತೀರಿ? ನನಗೆ ಬೈತಾವ ನೋಡು ಊರ್ ಬೊಬ್ಬಣಿ. ಅತ್ತಿರಿ, ಇವ್ರ ಬಾಜುಕ್ ಇರ್ತಾರ ನೋಡ್ರಿ ಕಾಕು. ಹ್ಞೂ, ಬರಕರ ಬರ್ರಿ, ಇಲ್ಲಿ ಕುಂದ್ರ ಬರ್ರಿ.
ಹಾ, ಬಂದೇರಿ. ನೀವ್ ಊರ್ ಕಡೆ ಇರ್ತೀರೇನ್ರಿ ಅಕ್ಕೋರ?
ಹ್ಞೂ, ನಾವ್ ಊರ್ ಕಡೆ ಇರ್ತೇವ್ರಿ. ಆಕಿ ಒಬ್ಬಾಕಿನೇ ಇರ್ತಾಳ ಇಲ್ಲಿ. ಒಂದ್ ಜರ ನಮ್ ಸಸಿ ಕಡೆ ಲಕ್ಷ ಕೊಡ್ತು ಬರ್ರಿ, ಬಾಳ ಪುಕ್ಕದರಿ ಪೋರಿ. ನಮ್ಮ ಮಗನು ಜರ ರಾತ್ರಿ ಗೀತ್ರಿ ಬರ್ತದ್ರಿ, ಜರ ಒಂದ್ ಜರ ಲಕ್ಷ ಕೊಡ್ತು ಬರ್ರಿ ನಮ್ ಸಸಿ ಕಡೆ. ಏನ್ ಮಾಡ್ತೀರಿ ಅಕ್ಕೋರ, ನಾವ್ ಇರ್ಬೇಕಂದ್ರ ನಮ್ದ್ ಹೊಲ ಮನಿ ನೋಡೋರ್ ಯಾರು ಇಲ್ರಿ ಊರ್ ಕಡಿ. ಅದೊಂದ್ ಮುದುಕಗ್ ರೊಟ್ಟಿ ಮಾಡ್ಕೋತ ಇನ್ನೊಬ್ಬ ಮಗ ಅನ್ರಿ, ಅವಂದು ಲಗ್ನ ಮಾಡದದ. ಹಂಗಾರ ಸಂಸಾರ ಜಕ್ಕೊಂಡ್ ಹೊಂಟೇವ್ರಿ. ಒಂದಿತ್ತು ಒಂದಿಲ್ಲ. ನಾವು ಲಗ್ನ ಆಗಿ 3 ದಿವ್ಸಿಗೆ ಹೆಂಡತಿ ಕರ್ಕೊಂಡು ಬಂಗ್ಳೂರ್ಕ ಬಂದ್ಬಿಟ್ಟಾನ್ರಿ. ಯಾನ್ ಮಾಡದ್ರ ಅಕ್ಕೋರ?
ನೀವ್ ಇಟ್ ಬಂಗಾರ ಹಾಕೊಂಡ್ ತಿರ್ಗಾಡ್ತೀರಿ ಅಕ್ಕೋರ?
ಹ್ಞೂ, ನಾ ಇಟ್ಟೆಲ್ಲ ಬಂಗಾರ ಹಾಕೊಂಡ್ ಬರ್ತೈತಿ ನೋಡ್ರಿ ಅಕ್ಕೋರ. ನನ್ ಮ್ಯಾಲ ನನಗ್ ಬಾಳ ಕಾನ್ಫಿಡೆನ್ಸ್ ಅದಾರ್ರಿ. ನಾ ಒಟ್ಟ ಅಂಜಲ್ ನೋಡ್ರಿ, ನನಗ ಅಂಜೆ ಓಡ್ತಾರ್ರಿ ಮಂದಿ. ನನ್ನ ಮೈ ಮ್ಯಾಗಿಂದ ಬಂಗಾರ ತಗೋಬೇಕಾರ ಮುಗೀತ್ ನೋಡ್ರಿ. ಇನ್ನ ಐದು ಉಂಗ್ರ ಇದ್ದು ರೀ, ಅವ್ ಯಾಕ ನೆನಪಾರಿ ಬಂದಿನ್ರಿಲ್ಲ. ಐದು ಬಟ್ಟ ಹಿಂಗ್ ಮಾಡ್ತೀನ್ರಿ, ಬರೀ ಬಟ್ಟ ನೆನಪಾರಿಕೆ ಬಿಟ್ಟು ಬಂದಿನಿಲ್ಲ, ಅವು ಬಿ ಹಾಕೊಂಡ್ ಬರ್ತಿದ್ದೆ ರೀ ನಾ. ನಾ ಅಂಜಲ್ ನೋಡ್ರಿ ಯಾರಿಗಿ. ಎದಕ್ ಅಂದದ್ರಿ ಮನಿ ತಿಂದ ಮಂದಿಗಿ. ಅದು ಇರಲಕ್ರಿ ಅಕ್ಕೋರ, ಎಲ್ಲಿಗ್ ಹೊಂಟಿದ್ರಿ ನೀವು?
ಏನೂ ಇಲ್ರಿ, ಹಿಂಗೆ ವಾಕಿಂಗ್ ಮಾಡ್ಕೋತ ಹೊಂಟಿದ್ ನೋಡ್ರಿ.
ನಿಮ್ ಚಲೋ ಆದ್ರೆ ವಾ ಸೀಟನ ಮಂದಿ ವಾಕಿಂಗ್ ಹೋಗು, ಕಾಲಿ ಹೋಗು, ಎಲ್ಲಿ ಹೋಗು. ನಾವ್ ಬರೇ ನಮ್ಮ ವಯಸ್ಸಿನ ಒಂದ್ ಏನ್ ದೊಡ್ಡ ಡ್ರೆಸ್ ಗೀಸ್ ಉಟ್ಕೊಂಡಿದಾರ ನಮಗ್ ಬಡಗಿ ಮುರಿಯಂಗ್ ಹೊಡಿತಿದ್ರಿ ಹಿಂದಕ್ಕ. ಈಗೆಲ್ಲ ಡೆರೆಸ ಪಿರಸ ಹಾಕೋತಾರ್ರಿ ಅವ್ವ. ಎಲ್ಲಾರ್ದು ಒಂಥರ ಇರಲ್ ನೋಡ್ರಿ ಹಣಿಬರ. ನಾ ಬರೇ ಎರಡ್ ಹಣಲ್ ಹಾಕೊಂಡಿದ್ದೆ ಹಿಂದಕ್ರಿ ಹಾಕೋರ, ಇಟ್ಟು ಹೊಡದ್ರಿ ನನ್ ಗಂಡ ಕೇಳಬಾರ್ದ್ರಿ. ಅವ್ ಕಿತ್ಕೊಂಡೆ ಹೋಗ್ಯಾವ ನೋಡ್ರಿ, ಈಶೆ ಉಳ್ದವ್ರಿ ಹೊಡ್ಕೊಂಡ್ ಏನ್ ಮಾಡ್ತೀರಿ? ಎಲ್ಲರಿಗೂ ಹ್ಯಾಪಿ ಯುಗಾದಿ, ಹಂಗೆ ಈದ್ ಮುಬಾರಕ್. ದೇವ್ರೇ, ನನಗೆ ಯಾಕ ಮನುಷ್ಯ ಹುಟ್ಸಿ?
ಅದ್ರಾಗು ಹೆಣ್ಣಾಗಿ ಯಾಕೆ ಹುಟ್ಸಿಯಪ್ಪ? ಅದ್ರಾಗ ಈ ಹಬ್ಬಗಳು ಬಂದು ಅಂದ್ರ ಹೋಳ್ಗಿ ಮಾಡ್ರಿ, ಜೋಳ್ಗಿ ಮಾಡ್ರಿ, ಹುಗ್ಗಿ ಮಾಡ್ರಿ, ಪಾಗ್ಗಿ ಮಾಡ್ರಿ, ನಮ್ ಸಾಕ್ ಸಾಕಾಗಿ ಹೋತದ್ ನೋಡ್ರವ್ವ ಹೆಣ್ಣ ಮಕ್ಳ ಜೀವನ. ಬೇಡವ್ವಾ ಬೇಡ. ನನಗ್ ಗಂಡ ಸಾಗರ ಯಾಕೆ ಹುಡ್ಸಿಲ್ಲ ಅದನ್ನು ಕೇಳಲ್ಲಪ್ಪ. ನಾವ್ ಗಂಡ ಮಕ್ಳದಾರ ಏನ್ ಜೀವನ ಸುಖ ಅದ? ಅವಕ್ಕ ದುಡಿದ್ರೆ ಹಣಿ ಬರ ಚಲೋ. ಹೆಂಡ್ರು ಮಕ್ಳು ತಾಯಿ ತಂದಿ ಎಲ್ಲಾ ನೋಡ್ತಾರ. ಇಲ್ಲ ಅಂದ್ರ ನಾಯಿಕಿತ ಆತಾತವ್ತ್ರ ಜನ್ಮ. ಯಾವಾದ್ರೂ ಜನ್ಮ ಒಟ್ಟ ಮನುಷ್ಯರ ಜನ್ಮಿ ಬೇಡಪ್ಪ ದೇವ್ರೆ. ಅದಕ್ಕಪ್ಪ ದೇವ್ರೆ, ನಂದೊಂದು ರಿಕ್ವೆಸ್ಟ್, ನನ್ನ ಕ್ವಾಣಾಗಿ ಹುಟ್ಟಿಸ್ಬಿಡು. ತಿನ್ನೋದು ಬೀಳೋದು, ತಿನ್ನೋದು ಬೀಳೋದು, ಅಟ್ಟೆ ಎಂಜಾಯ್.